ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದತ್ತೂರಿ ಗಿಡದ ಅದ್ಭುತ ಔಷಧೀಯ ಗುಣಗಳು ಏನೇನೆಂಬುದನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯೋಣ, ಸಂಪೂರ್ಣವಾಗಿ ತಿಳಿಯೋಣ ಸ್ನೇಹಿತರೆ. ಇದು ಯಾವೆಲ್ಲ ಔಷಧೀಯ ಗುಣಗಳಿವೆ, ಇದರ ವಿಶೇಷತೆ ಏನೆಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ ಸ್ನೇಹಿತರೆ. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಇದು ಗಜಕರ್ಣದಂತಹ ಮತ್ತು ಕಾಲಿನಲ್ಲಿ ಉಳುಕಡ್ಡಿ, ಕಪ್ಪು ಕಲೆ ಅಂತ ಇರುವಂಥದಕ್ಕೆ ಇದರ ಎಲೆಯ ರಸವನ್ನು ಇದನ್ನು ಹಚ್ಚುವುದರಿಂದ ಸ್ನೇಹಿತರೆ ಒಂದು ವಾರದೊಳಗೆ ನಿಮಗೆ ಗಜಕರ್ಣ ಅನ್ನೋದು ನಿಮಗೆ ಕಡಿಮೆ ಆಗುತ್ತೆ. ತುರಿಕೆ, ಮೈ ಕಡಿತ ಅಂತ ಇರುವುದನ್ನೋದು ಕಡಿಮೆ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ಉಳ್ಕಡ್ಡಿ ಆಗಿದ್ರೂ ಕೂಡ ಆ ಉಳ್ಕಡ್ಡಿಗೆ ಇದರ ಎಲೆಯನ್ನು ರಸವನ್ನು ಹಚ್ಚುವುದರಿಂದ ನಿಮಗೆ ಒಂದು ವಾರ ಹದಿನೈದು ದಿವಸದೊಳಗೆ ಇದನ್ನು ಔಷಧಿ ನಿಮಗೆ ತುಂಬ ಒಳ್ಳೆಯ ಕೆಲಸ ಮಾಡುತ್ತೆ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದು ಉಚಿತವಾಗಿ ಮನೆಯಲ್ಲೇ ಮಾಡಿಕೊಳ್ಳುವುದಂಥ ಮನೆಮದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ಸ್ನೇಹಿತರೆ, ಇದು ಸ್ತ್ರೀ ವಶೀಕರಣ, ಹಾಗೆಯೇ ಇನ್ನೂ ಅನೇಕ ರೀತಿಯಾದ ಔಷಧಿಗಳ ಗುಣವನ್ನು ಒಂದು ಇದನ್ನು ಹೂವನ್ನು ಮತ್ತು ಗಿಡವನ್ನು ಉಪಯೋಗಿಸುತ್ತಾರೆ ಸ್ನೇಹಿತರೆ. ಅಸ್ತಮಾ ಸಮಸ್ಯೆ ಇರುವವರು ಇದರ ಬೀಜಗಳನ್ನು ಮತ್ತು ಎಲೆಯನ್ನು ಒಣಗಿಸಿಬಿಟ್ಟು ಅದರ ಹವವನ್ನು, ಹೊಗೆಯ ಹವವನ್ನು ತೆಗೆದುಕೊಳ್ಳುವುದರಿಂದ ಉಸಿರಾಟದ ತೊಂದರೆ, ಶ್ವಾಸಕೋಶದ ತೊಂದರೆಯಿಂದ ನಾವು ಪಾರಾಗಬಹುದು ನೋಡಿ ಸ್ನೇಹಿತರೆ. ಇದನ್ನು ಪ್ರತಿನಿತ್ಯ ಅಲ್ಲ, ವಾರಕ್ಕೆ ಒಂದು ಎರಡು ಬಾರಿ ಇದನ್ನು ಉಪಯೋಗಿಸುವುದರಿಂದ, ಹಾಗೆಯೇ ಇದರ ಬೇರನ್ನು ಕೂಡ ಮನೆಯಲ್ಲಿ ತಂದು ನಾವು ಇದನ್ನು ಪೂಜಿಸುವುದರಿಂದ ನಾವು ಬಡವರಿದ್ದರೂ ಕೂಡ ಶ್ರೀಮಂತರಾಗುವಂಥ ಯೋಗ್ಯವಿರುತ್ತೆ ನೋಡಿ ಸ್ನೇಹಿತರೆ. ಹಾಗೆ ಇದರ ಔಷಧಿಯ ಮುಂದಿನ ಗುಣ ಏನೆಂಬುದನ್ನು ಈಗ ತಿಳಿಸೋಣ ಸ್ನೇಹಿತರೆ. ಹಾಗೆ ಮಂಡಿ ನೋವು, ಕೀಲು ನೋವು, ಕಾಲು ಕೈ ನೋವು ಇರುವವರು ಇದರ ಎಲೆಯ ರಸವನ್ನು ಚೆನ್ನಾಗಿ ಪೇಸ್ಟ್ ಥರ ಮಾಡಿ ಕಾಲಿಗೆ ಎಲ್ಲಿ ನೋವಿರುತ್ತೋ ಅಲ್ಲಿಗೆ ಇದನ್ನು ಒಂದು ಬಟ್ಟೆಯ ಸಹಾಯದಿಂದ ಹಚ್ಚಿ ಕಟ್ಟುವುದರಿಂದ ಕಾಲು ನೋವು, ಕೀಲು ಮೂಳೆ ನೋವು ಕೂಡ ಇರುವುದಿಲ್ಲ ಸ್ನೇಹಿತರೆ. ಇದನ್ನು ಪ್ರತಿ ವಾರಕ್ಕೆ ಎರಡು ಮೂರು ಸಲ ಇದನ್ನು ಬಳಸುವುದರಿಂದ ನಿಮಗೆ ಕಾಲು ನೋವು, ಕೀಲು ಮೂಳೆ ನೋವು ಯಾವುದೂ ಕೂಡ ಇರುವುದಿಲ್ಲ. ಇದನ್ನು ಈ ರಸವನ್ನು ಪೇಸ್ಟ್ ಥರ ಮಾಡಿ ಇದು ಯೂಸ್ ಮಾಡಬೇಕು. ಹಾಗೆಯೇ ಸ್ನೇಹಿತರೆ, ಇದನ್ನು ಯಾರ್ಯಾರು ಬಳಸಬಾರ್ದು ಅಂದರೆ ಗರ್ಭಿಣಿ ಸ್ತ್ರೀಯರಿಗೆ ಬಳಸಬಾರ್ದು, ಚಿಕ್ಕ ಮಕ್ಕಳು ಕೂಡ ಬಳಸಬಾರ್ದಂತಿಲ್ಲ, ದೊಡ್ಡವರಿಗೆ ಮಾತ್ರ ಇದೇನು, ಗಂಡು ಮಕ್ಕಳಿಗೆ. ಹಾಗೆ ಮಹಿಳೆಯರಾದರೆ ಗರ್ಭಿಣಿಯರಿಗೆ ಬರುವುದಿಲ್ಲ. ಹಾಗೆ ನಾರ್ಮಲ್ ಆಗಿರುವಂಥವ್ರು ಮಾತ್ರ ಬಳಸ್ಬೋದು ಇದನ್ನು. ಅಸ್ತಮಾ ಕಾಯಿಲೆ ಇರುವಂಥವರು ಇದನ್ನು ಪ್ರತಿನಿತ್ಯ ಇದರ ಎಲೆಯನ್ನು ಮತ್ತು ಇದರ ಹೂವು ಮತ್ತು ಬೀಜವನ್ನು ಒಣಗಿಸಿಬಿಟ್ಟು ಅದನ್ನು ಒಂದು ಬೆಂಕಿಯಲ್ಲಿ ಲೋಬಾನ ಯಾವ ರೀತಿ ತೆಗೆದುಕೊಳ್ತೀವಲ್ಲ ಆ ರೀತಿ ನಾವು ಲೋಬಾನ ರೀತಿ ಹೊಗೆಯನ್ನು ಹವಾ ತೆಗೆದುಕೊಳ್ಳುವುದರಿಂದ ನಮಗೆ ಇದರ ಔಷಧಿ ತುಂಬ ಕೆಲಸ ಮಾಡುತ್ತೆ. ಹಾಗೆಯೇ ಎಷ್ಟು ಔಷಧಿ ಗುಣವಿದೆಯೋ ಅಷ್ಟೇ ಇದರ ಎಫೆಕ್ಟ್ ಕೂಡ ಇದೆ. ಹಾಗೆ ಯಾರು ಬಳಸಬೇಕು ಅವರು ವೈದ್ಯರನ್ನ ಸಹಾಯವನ್ನು ಪಡೆದುಕೊಂಡು ನೀವು ಇದನ್ನು ಬಳಸ್ಬೋ ಬಳಸುವುದು ತುಂಬ ಉತ್ತಮ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇದನ್ನು ವಶೀಕರಣಕ್ಕೆ ಕೂಡ ಬಳಸ್ತಾರೆ. ಸ್ತ್ರೀ ವಶೀಕರಣ ಮತ್ತು ಪುರುಷರ ಯಾವುದೇ ಒಂದು ವಶೀಕರಣ ಒಂದು ಯಂತ್ರವನ್ನಾಗಿ ಇದನ್ನು ಬಳಸುತ್ತಾರೆ ನೋಡಿ ಸ್ನೇಹಿತರೆ. ಇನ್ನು ಇದರ ಮುಂದಿನ ಲಕ್ಷಣಗಳು ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ಶ್ವಾಸಕೋಶದ ಸಮಸ್ಯೆ ಇರುವವರು ಸ್ನೇಹಿತರೆ, ಇದರ ಎಲೆಯನ್ನು ಹಾಗೆಯೇ ಇದರ ಬೀಜವನ್ನು ಚೆನ್ನಾಗಿ ಒಣಗಿಸಿಬಿಟ್ಟು ಇದರ ಹವವನ್ನು ತೆಗೆದುಕೊಳ್ಳುವುದರಿಂದ ಅವರಿಗೆ ಬೀಡಿ ಸಿಗರೇಟ್ ಸೇದುವಂಥವರಿಗೆ ಶ್ವಾಸಕೋಶದಲ್ಲಿ ಕಫ ಕಟ್ಟುವುದು ಈ ಥರ ಎಲ್ಲ ತೊಂದರೆ ಇರುವವರಿಗೆ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಹಾಗೆ ಇದನ್ನು ಎಲೆಯ ಮುಳ್ಳಿನನ್ನು ಅಂಶವೇನಿದೆ ಅದನ್ನೆಲ್ಲ ತೆಗೆದುಬಿಟ್ಟು ಬರೀ ಎಲೆಯ ರಸವನ್ನು ಜ್ಯೂಸ್ ಥರ ಮಾಡಿ ಸೇವನೆ ಮಾಡುವುದರಿಂದನೂ ತುಂಬ ಅದ್ಭುತವಾದ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇದೇನೆಂದರೆ ಶ್ವಾಸಕೋಶದ ಸಮಸ್ಯೆ ಇರುವವರು ಮಾತ್ರ ಈ ರೀತಿ ತೆಗೆದುಕೊಳ್ಬೇಕು. ಬೇರೆಯವರು ಅಸ್ತಮ ಕಾಯಿಲೆ ಆ ಥರ ಇರೋರಿಗೆಲ್ಲ ಮುಂಚೆ ಹೇಳಿದಾಗೆ ಇದರ ಹೊಗೆಯನ್ನು ಹವವನ್ನು ಮಾತ್ರ ತೆಗೆದುಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ನೋಡಿ ಸ್ನೇಹಿತರೆ. ಪ್ರತಿದಿನ ನೀವು <clears throat> ಇದನ್ನು ಬಳಸಿದ್ದೇ ಆದರೆ ನಿಮಗೆ ತುಂಬ ಅದ್ಭುತವಾದ ಔಷಧಿಯ ಗುಣವಿರುವ ಸಸ್ಯ ಅಂತಲೇ ಹೇಳ್ಬೋದು. ದತ್ತೂರಿ ಗಿಡ ಅಂತ ಹೇಳ್ತಾರೆ ಇದನ್ನು. ನಿಮ್ಮ ಕಡೆ ಯಾವ ರೀತಿ ಹೆಸರು ಹೇಳ್ತಾರೆ ಅಂತ ನೀವು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಸ್ನೇಹಿತರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಹೊಸಬರನ್ನು ಸಪೋರ್ಟ್ ಮಾಡಿ. ಹಾಗೆ ನೀವು ನಮ್ಮ ನಿಮ್ಮ ಸಪೋರ್ಟ್ಗಾಗಿ ನಾವು ಕಾಯ್ತಿರ್ತೀವಿ ಸ್ನೇಹಿತರೆ. ಇನ್ನು ಇದರ ಮುಂದಿನ ಉಪಯೋಗವೇನೆಂದರೆ ಸ್ನೇಹಿತರೆ, ಇದು ಅನೇಕ ರೀತಿಯಾದ ಔಷಧಿಯ ಉಪಕರಣಗಳಿಗೆ ಉಪಯೋಗಿಸುತ್ತಿದ್ದಾರೆ ಸ್ನೇಹಿತರೆ. ಕಾಲು ನೋವು, ಕೀಲು ನೋವು ಮತ್ತು ಮಂಡಿ ನೋವಿಗೂ ಕೂಡ ಇದು ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದರ ನಮ್ಮ ಚಾನಲ್ ಆಯ್ಕೆ ಮಾಡಿ ವಿಡಿಯೋ ನೋಡಿದ್ದಕ್ಕೆ thank you, ಧನ್ಯವಾದಗಳು. Thank you so much.